ಬಿಜೆಪಿಯ ಹೋರಾಟ ಮತ್ತೆ ತೀವ್ರ ಮಾಡ್ತಾ ಇದ್ದಾರೆ. ರಾಜೀನಾಮೆ ಕೊಡಲೇಬೇಕು.
ನೆನ್
ಮಾಡಲಿ ಅಲ್ಲ, ಅವ್ರು ಮಾಡೋದು ಅವ್ರು ಮಾಡ್ತಾರೆ. ವಿರೋಧ ಪಕ್ಷ ಆಗಿ ಅವ್ರು ಮಾಡಲೇಬೇಕಾದನ್ನು ಮಾಡ್ತಾರೆ.
ಸಂಜೀವ್
ಅದನ್ನೇ ಅವರು ಶುರುವಿನಿಂದನೂ ಕೇಳ್ತಾ ಇದ್ದಾರೆ. ಇದೇನು ಹೊಸದೇನಲ್ವ. ಈಗ ಸ್ವಲ್ಪ ಜಾಸ್ತಿ ಮಾಡಿರ್ಬೋದು ಸ್ಪೀಡು, ಆಕ್ಸಿಲರೇಟರ್ ಒತ್ತಿದ್ದಾರೆ ಸ್ವಲ್ಪ ಆಯ್ತಾ?
ಅಲ್ಲ, ಯಡಿಯೂರಪ್ಪ ಇದ್ದಾಗ ಸರ್, ಯಡಿಯೂರಪ್ಪ ಇದ್ದಾಗ ಈ ಸಿದ್ದರಾಮಯ್ಯ ರಾಜೀನಾಮೆ ಕೇಳಿದ್ರು.
ಹಾಂ,
ಈಗ ಆರೋಪ ಬಂದಿದೆ, ಈಗ ರಾಜೀನಾಮೆ ಕೊಡಬೇಕು ಅಂತ ಬಿಜೆಪಿ ಕೇಳ್ತಾರೆ.
ಕಂಪ್ಯಾರಿಟಿವ್ ಸ್ಟಡಿ ಮಾಡೋದಿಲ್ಲ ನಾವು, ನಮ್ಮದೇ ಇಂಡಿಪೆಂಡೆಂಟಾಗಿ ಮಾಡ್ತೀವಿ.
ಹೋರಾಟಕ್ಕೆ ನೀವೇನು
ರಾಜೀನಾಮೆ ಕೊಡೋದಲ್ಲ, ಆಮೇಲೆ ಮತ್ತೆ ಬೇಕಾದ್ರೆ ಸಿ ಎಂ ಆಗಲಿ. ಈಗ ಆರೋಪ ಬಂದಾಗ ರಾಜೀನಾಮೆ ಕೊಡಬೇಕಂತ ಹಿರಿಯ ಕಾಂಗ್ರೆಸ್ ನಾಯಕರು.
ಅವರ ಅಭಿಪ್ರಾಯಗಳು ಹೇಳ್ತಾರೆ, ಅವರ ಅಭಿಪ್ರಾಯ ತಾನೇ ಅದು. ಅವರ ಅಭಿಪ್ರಾಯ ಖಾಸಗಿಯಾಗಿ ಈಗ ಅವರೇನು ಯಾವುದೇ ಸ್ಥಾನಮಾನದಲ್ಲಿ ಇಲ್ಲ. ಅವರು ಸ್ಪೀಕರ್ ಹಿಂದೆ ಸ್ಪೀಕರ್ ಆಗಿದ್ದರು, ಗೌರವಾನ್ವಿತ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ. ನಮ್ಮ ಪಕ್ಷದಲ್ಲಿ ಒಬ್ಬ ಹಿರಿಯ ನಾಯಕರು ಅವರ ವೈಯಕ್ತಿಕವಾದ ಅಭಿಪ್ರಾಯವನ್ನು ಹೇಳ್ಕೊಂಡಿದ್ದಾರೆ.
ಸರ್, ಇವತ್ತು ಎಫ್ I R ಆಗುವಂತ ಚಾನ್ಸಸ್ ಇದೆ. ಸೊ ಎಫ್ I R ಆದ ತಕ್ಷಣ ಕೂಡ ರಾಜೀನಾಮೆ ಕೇಳ್ತಾ ಇದ್ದಾರೆ ಬಿಜೆಪಿ ಅವರು.
ಗೊತ್ತಿಲ್ಲ ನನಗೆ, ಎಫ್ I R ಆಗೋ ಚಾನ್ಸ್ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ, ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ.
ಕೋಳಿವಾಡ ಅವರ ಹೇಳಿಕೆ ಸ್ವಂತದ್ದು ಅಥವಾ ಯಾರ ಕಡೆಯಿಂದ ಏನಾದರೂ ಇನ್ಫ್ಲೂಯೆನ್ಸ್ ಇದೆ ಅಂತ ಅನಿಸ್ತಾ ಇದೆ ಸರ್. ಈ ಸಂದರ್ಭದಲ್ಲಿ ಅದು ಬೇಕಿರ್ಲಿಲ್ಲ.
ನೀವು ಕೇಳಿ ಅಲ್ಲ, ಕೋಳಿವಾಡ ಅವ್ರನ್ನ ಕೇಳಿದ್ರೆ ಹೇಳ್ಬಿಡ್ತಾರೆ.
ಅಲ್ಲ ಸರ್, ಈಗ ಅವರು ನಾನು ಒಂದ್ ನಾನು ಒಬ್ಬನೇ ಹೇಳ್ತಾ ಇದ್ದೀನಿ, ನಾನು ಒಂದ್ ಅಭಿಪ್ರಾಯ ಅಂತ ಹೇಳ್ತಾರೆ.
ಇಲ್ಲ ನನ್ಗೆ ಯಾರೋ ಹೇಳ್ಕೊಟ್ಟಿದ್ರು ಅದಕ್ಕೆ ಹೇಳಿದ್ದೀನಿ.
ಈಗ ತೆರೆಮರೆಯಲ್ಲಿ ಇರ್ತಾವಲ್ಲ ಸರ್, ಸ್ನೇಹ, ವಿಶ್ವಾಸ, ಸಂಬಂಧ.
ಈಗ ನಿಮ್ಮಲ್ಲಿ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಂತ ಇದೆ ಅಲ್ವಾ, ಸ್ವಲ್ಪ ಮಾಡಿ ಅಲ್ಲ, ನಿಮಗೆಲ್ಲ ಮಾಹಿತಿ ಸಿಕ್ಬಿಡುತ್ತೆ.
ಅಲ್ಲ, ಮಾಡಿ ಹೇಳಿದ್ರೆ ನೀವು ಮತ್ತೆ ಒಪ್ಪಲ್ಲ. ಅದು ನಾನು ನೀವು ಹೇಳಿದ ಒಪ್ಪಲ್ಲ, ಅವ್ರೊಬ್ಬರೇ ಮಾತಾಡಿದ್ರು.
ನಮ್ಮ ನಾವು ಒಪ್ಪೋದು ಬಿಡೋದು ಬೇರೆ, ನೀವು ಇನ್ವೆಸ್ಟಿಗೇಟ್ ಮಾಡಿಬಿಟ್ರೆ ಆಯ್ತಪ್ಪ.
ಸರ್, ಈ ಜನಪ್ರತಿನಿಧಿ ನ್ಯಾಯಾಲಯದ ಆದೇಶದಲ್ಲಿ ಆಡಳಿತ ನಡೆಸೋರು ಧರ್ಮ ಪಾಲಿಸಬೇಕು, ಆಡಳಿತ ನಡೆಸೋರು ಧರ್ಮ ಪಾಲಿಸದೇ ಇದ್ರೆ ರಾವಣ ರಾಜ್ಯ ಆಗುತ್ತೆ. ಈಗ ಚುನಾಯಿತ ಸರ್ಕಾರ ಇದೆ, ಸಿಎಂ ವಿರುದ್ಧ ಪ್ರಕರಣಗಳು ಧರ್ಮ ಪಾಲನೆ ಮಾಡಲಿ, ನೈತಿಕತೆ ಪಾಲನೆ ಮಾಡಲಿ ಅಂತ ಉಲ್ಲೇಖಿಸಿದ್ದಾರೆ ಜಡ್ಜ್ಮೆಂಟ್ ಅಲ್ಲಿ.
ಸರಿ, ಬರೇ ಆಡಳಿತ ಮಾಡೋರು ಧರ್ಮ ಪಾಲಿಸಿದ್ರೆ ಆಗೋದಿಲ್ಲ. ಎಲ್ಲರೂ ಧರ್ಮ ಧರ್ಮ ಎಲ್ಲರಿಗೂ ಒಂದೇ ಅಲ್ವಾ? ಆಡಳಿತ ಮಾಡೋರಿಗೆ ಒಂದು ಧರ್ಮ, ಕಾನೂನು ಮಾಡೋರಿಗೆ ಒಂದು ಧರ್ಮ, ನ್ಯಾಯಾಧೀಶರಿಗೆ ಒಂದು ಧರ್ಮ ಅಂತ ಎಲ್ಲೂ ಇಲ್ಲ. ಧರ್ಮ ಎಲ್ಲರಿಗೂ ಒಂದೇ, ಎಲ್ಲರೂ ಧರ್ಮ ಪಾಲಿಸ್ಬೇಕು. ಆವಾಗ ರಾಮರಾಜ್ಯ ಆಗುತ್ತೆ ಅಂತ ಹೇಳ್ಬೋದು, ಆಯಿತಾ? ಅದರಿಂದ ಎಲ್ಲರಿಗೂ ಅಪ್ಲೈ ಆಗುತ್ತೆ.
ರಾಜ್ಯಪಾಲರ ಪ್ರಶ್ನೆಗಳಿಗೆ, ಪತ್ರಗಳಿಗೆ ಉತ್ತರ ಕೊಡುವಂತ ವಿಚಾರದಲ್ಲಿ ಕೂಡ ನಿನ್ನೆ ನಿರ್ಣಯ ಆಗಿದೆ. ಎಲ್ಲಾ ಪತ್ರಗಳಿಗೂ ಉತ್ತರ ಕೊಡಬೇಕಾ ಅಥವಾ ಸೆಲೆಕ್ಟೆಡ್ ಮಾತ್ರ ಕೊಡಬೇಕಾ, ಹೆಂಗೆ ಸರ್ ಇದು?
ಇಲ್ಲ, ಯಾವ ಎಲ್ಲ ಪತ್ರಗಳಿಗೂ ಕೊಡೋಣ, ಅದಕ್ಕೇನು ತಾಪತ್ರ ಇಲ್ಲ. ಆದರೆ ಸಂಪುಟದ ಗಮನಕ್ಕೆ ಬಂದು ಉತ್ತರ ಕೊಡಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಅನೇಕ ಸಂದರ್ಭದಲ್ಲಿ ಇಲಾಖೆಗಳಿಂದ ನೇರವಾಗಿ ಮಾಹಿತಿ ತರಿಸ್ಕೊಂಡು ಚೀಫ್ ಸೆಕ್ರೆಟರಿ ಅವರು ರಿಪ್ಲೈ ಮಾಡ್ತಕ್ಕಂಥದ್ದು ಎಲ್ಲ ಆಗಿದೆ ಅಂತೇಳಿ ನೀವು ಯಾವುದೇ ರಾಜ್ಯಪಾಲರು ಬರೆದ ಬರೆದ ಪತ್ರಗಳಿಗೆ ಸರ್ಕಾರದ ಗಮನಕ್ಕೆ ತಂದು ಮ ರಿಪ್ಲೈ ಮಾಡಿ ಅಂತ ತೀರ್ಮಾನ ಮಾಡಿದ್ದಾರೆ.
ಸರ್ ಅರ್
ಸರ್, ಈಗ ಆ, ನೀವು ಕ್ಯಾಬಿನೆಟ್ಗೆ ಬಂದೇ ಹೋದ್ರೆ ಕೂಡ ಎಲ್ಲದ ಅವ್ರು ಕೇಳಿದ ದಾಖಲೆಗಳೇನಿದ್ರೆ ಕೊಡ್ಬೇಕಾಗುತ್ತಲ್ಲ ಸರ್? ಆ ರಿಸ್ಟ್ರಿಕ್ಷನ್ ಯಾಕೆ ಕ್ಯಾಬಿನೆಟ್ಗೆ ಬರಲೇಬೇಕು ಅಂತ?
ಹೌದು, ಗಮನಕ್ಕೆ ಎಲ್ಲರೂ ಸರ್ಕಾರದ ಗಮನಕ್ಕೆ, ಸರ್ಕಾರ ಅಂದರೆ ಕ್ಯಾಬಿನೆಟ್ಟು, ಅದು ಗಮನಕ್ಕೆ ಬರಬೇಕಲ್ಲ.
ಸರ್, ಸರ್ಕಾರ ಅಂದ್ರೆ ಸಿ ಎಸ್ ಹೌದಲ್ಲ ಸರ್?
ಎಲ್ಲೋ ಒಂದು ತೆರೆಮರೆಯಲ್ಲಿ ಯಾರ್ದೋ ಇನ್ಫಾರ್ಮೇಷನ್ ತೊಗೊಂಡು ಯಾರೋ ಕಳಿಸೋದು, ಯಾರೋ ಬರೆಯೋದು ಆಗೋದು ಬೇಡ. Let it be brought to the notice of the government.
Sir, ಈಗ ಅವ್ರು ಕೇಳಿದಂತ ಅರ್ಕಾವತಿ ಅಥವಾ ಇದಕ್ಕೆ ಸಂಬಂಧಪಟ್ಟಿದ್ದು ಬೇರೆ ಬೇರೆ ಇದು, ಅದನ್ನೆಲ್ಲ ಹೇಗೆ ಕ್ಯಾಬಿನೆಟ್ ಥ್ರೂನೇ ಕೊಡ್ತೀರಾ ಹಾಗಾದ್ರೆ?
ಇಲ್ಲ, ಎಲ್ಲ ಕ್ಯಾಬಿನೆಟ್ಟಿಗೆ ಬಂದಮೇಲೆ ಕ್ಯಾಬಿನೆಟ್ ತೀರ್ಮಾನ ಮಾಡುತ್ತೆ. ಈ ಮಾಹಿತಿ ಅವ್ರಿಗೆ ಕೊಡೋದು ಅಗತ್ಯ ಇಲ್ಲ ಅಂದರೆ ಅಗತ್ಯ ಇಲ್ಲ, ಕೊಡೋದಿಲ್ಲ. ಇಲ್ಲ ಕೊಡಬೇಕು ಅಂತ ಹೇಳಿದ್ರೆ ಕೊಡ್ತೀವಿ.
ಅಲ್ಲ, ಈಗ ಎಂ ಬಿ ಪಾಟೀಲ್
ಆ ತೀರ್ಮಾನ ಯಾರು ಮಾಡೋದು? ಚೀಫ್ ಸೆಕ್ರೆಟರಿ ಮಾಡೋದಲ್ಲ. ಚೀಫ್ ಸೆಕ್ರೆಟರಿ ಒಬ್ಬ ಅಧಿಕಾರಿ. ಅದಕ್ಕೋಸ್ಕರ ಚೀಫ್ ಸೆಕ್ರೆಟರಿ ಸರ್ಕಾರದ ಗಮನಕ್ಕೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕೊಡಿ, ಅದನ್ನು ನಾವು ಬೇಡ ಅಂತ ಹೇಳೋದಿಲ್ಲ.
ಅಲ್ಲ ಸರ್, ಈಗ ಎಂ ಬಿ ಪಾಟೀಲ್ರ ವಿಚಾರದಲ್ಲೂ ಕೂಡ ವರದಿ ಕೇಳಿದ್ದಾರೆ. ಎಂ ಬಿ ಪಾಟೀಲ್ ಸುದ್ದಿಗೋಷ್ಠಿ ಹೇಳ್ತಾರೆ, ಇದು ಏನು ಇಲ್ಲ ಅಂದ್ರೆ ನಿಯಮದ ಪ್ರಕಾರ ಮಾಡಿದ್ವಿ ಅಂತ. ಅಂಥದ್ದು ಉತ್ತರ ಕೊಡೋಕ್ಕೂ ಕ್ಯಾಬಿನೆಟ್ಗೆ ಯಾಕೆ ಬರ್ಬೇಕು?
ಕೊಡ್ತಾರೆ ಎಲ್ಲದು. ಎಲ್ಲದು ಅಂದಮೇಲೆ ಎಂ ಬಿ ಪಾಟೀಲ್ ಒಂದೇ ಸಪ್ರೇಟ್ ಆಗಲ್ಲ. ಎಲ್ಲರದ್ದು ಕೂಡ ಯಾವುದೇ ವಿಚಾರ ಬಂದರೂ ಬರೀ ಎಂ ಬಿ ಪಾಟೀಲು ಇಲಾಖೆಗೆ ಸಂಬಂಧಪಟ್ಟಿದ್ದಲ್ಲ, ಯಾವುದೇ ಇಲಾಖೆಗೆ ಬಂದು ಮಾಹಿತಿಯನ್ನು ಕೊಡುವಾಗ ನೀವು ಕ್ಯಾಬಿನೆಟ್ ಗಮನಕ್ಕೆ ತಂದು ಕೊಡಿ. ಅವಾಗ ಏನಾಗುತ್ತೆ, ಚೀಫ್ ಸೆಕ್ರೆಟರಿ ಮೇಲೆ ಆಪಾದನೆ ಬರೋದಿಲ್ಲ, ಸರ್ಕಾರ ಹೊಣೆ ಹೊರುತ್ತೆ. ಅದಕ್ಕೋಸ್ಕರ ಆ ಥರ ಮಾಡಿ.
Sir, C
C Delhi police act ಅಡಿಯಲ್ಲಿ ಸಿ ಬಿ ಐಗೆ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ಇದೆ. ಅನೇಕ ಸಂದರ್ಭದಲ್ಲಿ ಕೇಂದ್ರದಿಂದ ಅನೇಕ ರಾಜ್ಯ ಸರ್ಕಾರಗಳು ಅವರಿಗೆ ಡೈರೆಕ್ಟಾಗಿ ಬಂದು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಕಾನೂನಲ್ಲಿ. ಕೆಲವು ಸಂದರ್ಭದಲ್ಲಿ ರಾಜ್ಯಗಳು ಇಲ್ಲ, ನಮ್ಮ ಪರ್ಮಿಷನ್ ತೊಗೊಂಡು ನೀವು ಬರಬೇಕಾಗತ್ತೆ, ಸ್ಟೇಟ್ ಪರ್ಮಿಷನ್ is required ಅಂತ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಇದೇನು ಮೊದಲನೇ ಸಾರಿ ಅಲ್ಲ, ಆಶ್ಚರ್ಯ ಪಡೋ ಅಂಥದ್ದು ಏನಿಲ್ಲ. ಮೊದಲನೇ ಸಾರಿ ಏನೋ ನಾವು ಮಾಡಿದ್ದೇವೆ ಅಂತ ಹೇಳಿದರೆ ಏನೋ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತ ಹೇಳ್ಬೋದು. ಆದರೆ ಈಗಾಗಲೇ ನಾಲ್ಕೈದು ಬಾರಿ ಸಿ ಬಿ ಐನವರಿಗೆ ನೀವು ಡೈರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಬಾರ್ದು, ನಮ್ಮ ಪರ್ಮಿಷನ್ ತೊಗೊಂಡು ಮಾಡಬೇಕು ಅಂತ ಹೇಳಿರೋದನ್ನು ತೀರ್ಮಾನವನ್ನು ಮಾಡಿದ್ದಾರೆ. ಅದಾದಮೇಲೆ ಕೆಲವು ಸಂದರ್ಭದಲ್ಲಿ ಇಲ್ಲ ಸು ನೀವು ಬರ್ಬೋದು, ನೀವು ಏನು ಪರ್ಮಿಷನ್ ಬೇಕಾಗಿಲ್ಲ ಅಂತ ಹೇಳಿ ಕೂಡ ಮಾಡಿದ್ದಾರೆ. ಹಿಂದಿನ ಸರ್ಕಾರ ಆ ರೀತಿ ಮಾಡಿಕೊಂಡಿತ್ತು. ನಾವು ರಾಜ್ಯ ಸರ್ಕಾರ ಈಗ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಕೇಸ್ಗಳಲ್ಲಿ ಅವರು ಬಂದು ರಾಜ್ಯ ಸರ್ಕಾರದ ಗಮನಕ್ಕೆ ಬಾರದೆ, ರಾಜ್ಯ ಸರ್ಕಾರಕ್ಕೆ ಯಾವುದೇ ಮಾಹಿತಿಯನ್ನು ಕೂಡ ಕೊಡದೆ ಅವರು ಇನ್ವೆಸ್ಟಿಗೇಷನ್ ಮಾಡೋದು ಸರಿ ಇಲ್ಲ ಅಂತೇಳಿ ನಾವು ಆ ರೀತಿ ತೀರ್ಮಾನ ತಗೊಂಡಿದ್ದೇವೆ.
ಸರ್, ಈ ಮೂಡ ಕೇಸಿಗೂ ಏನಾದ್ರು
ಅಲ್ಲ, ಈ ಸಂದರ್ಭದಲ್ಲಿ ತಗೊಂಡಿರೋದು
ದೋ
ಈಗ
ಯಾಕೆ?
ಟೈಮು ಟೈಮಿಂಗು ಸರಿ ಇಲ್ಲದೆ ಇರ್ಬೋದು, ಆದರೆ ನಾವು ತಗೊಂಡಿರ್ತಕ್ಕಂಥ ತೀರ್ಮಾನ ಬರೀ ಸಿದ್ದರಾಮಯ್ಯನವರನ್ನ ಮುಂದೆ ಇಟ್ಕೊಂಡು ಮಾಡಿರುವಂಥದ್ದಲ್ಲ.
ಸಿದ್ದರಾಮಯ್ಯ ಅವ್ರ ಮೇಲೆ ಆರೋಪ
ಇದು ಅಫಿಷಿಯಲ್ಸ್ಗೆ ಅಪ್ಲೈ ಆಗುತ್ತೆ, ಆಮೇಲಿಂದ ಜನಪ್ರತಿನಿಧಿಗಳಿಗೆ ಅಪ್ಲೈ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಆ ತೀರ್ಮಾನವನ್ನು ತಗೊಂಡಿದ್ದೇವೆ. Not in in the interest of Siddaramaiah.
Sir, ಇನ್ನೊಂದು, ಈ ರಾಜಭವನದಿಂದಲೇ ಮಾಹಿತಿ ಸೋರಿಕೆ ಆಗ್ತಿದೆ ಅನ್ನುವಂಥದ್ದು ಈ ಲೋಕಾಯುಕ್ತದವರು ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಲೋಕಾಯುಕ್ತ ಐಜಿ ಅವರು ಅಲೋಕ್ ಮೋಹನ್ಗೂ ಪತ್ರ ಬರೆದಿದ್ದಾರೆ. ರಾಜಭವನ ಸಚಿವಾಲಯದಿಂದ ಲೀಕ್ ಆಗಿರೋ ಸಾಧ್ಯತೆಗಳಿದ್ದಾವೆ, ಅವ್ರ ವಿರುದ್ಧ ತನಿಖೆ ಮಾಡಲಿಕ್ಕೆ ಅನುಮತಿ ಕೇಳಿ ಲೆಟರ್ ಬರ್ದಿದ್ದಾರೆ ಸರ್.
ಇಲ್ಲ, ರಾಜಭವನದಲ್ಲಿ ಲೀಕ್ ಆಗ್ತದೆ ಅಂತ ಅಂದರೆ ರಾಜಭವನದವರೇ ಜವಾಬ್ದಾರಿ ಅಲ್ವಾ? ನಾವು ಹೆಂಗೆ ಜವಾಬ್ದಾರಿ ಆಗ್ತೀವಿ? ಆ ಕಾಂಪೌಂಡ್ ಒಳಗಡೆ ಯಾರೂ ಹೋಗೋಕ್ಕೂ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಅಷ್ಟೊಂದು ನಾವು ಹೈ ಸೆಕ್ಯೂರಿಟಿ ಝೋನ್ ಅಂತ ಮಾಡಿದ್ದೀವಿ. ಅಲ್ಲಿ ಲೀಕ್ ಆಗ್ತದೆ ಅಂದರೆ ಅವರೇ ಯಾರೋ ಮಾಡಿರ್ತಾರೆ, ಬೇರೆಯವ್ರು ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ಅವರ ಜವಾಬ್ದಾರಿ. ಅದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಂದರೆ ರಾಜ್ಯ ಸರ್ಕಾರಕ್ಕೆ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ.
ಪರ್ಮಿಷನ್
ರಾಜಭವನದಿಂದ ಅನೇಕ ಪತ್ರಗಳು ಬರ್ತಾ ಇದೆ, ಅದ್ರ ಜೊತೆಗೆ ಇದು ಈ ಪತ್ರನೂ ನೀವು ಇನ್ವೆಸ್ಟಿಗೇಷನ್ ಮಾಡಿ ಅಂತ ನಮ್ಗೆ ಬರೆದ್ರೆ ನಾವು ಮಾಡ್ತೀವಿ.
ಲೋಕಾಯುಕ್ತ ಎಸ್ I T ಅವರು ಅನುಮತಿ ಕೋರಿದ್ದಾರೆ ಸರ್, ತನಿಖೆ ಮಾಡಿಸ್ಬೇಕು ರಾಜ್ಯಪಾಲ ಸಚಿವಾಲಯ ಇದು. ಯಾಕಂದ್ರೆ ನಮ್ಮ ಆಂತರಿಕ ತನಿಖೆಯಲ್ಲಿ ಎಸ್ I ಟಿಯಿಂದ ಲೀಕ್ ಆಗಿಲ್ಲ ಇದು. ಗವರ್ನರ್ ಆಫೀಸಲ್ಲಿ ಎಂಟು ತಿಂಗಳು ಪೆಂಡಿಂಗ್ ಇತ್ತು ಫೈಲು, ಅಲ್ಲಿ ಲೀಕ್ ಆಗಿರ್ಬೋದು, ಹಾಗಾಗಿ ಪರ್ಮಿಷನ್ ಕೊಡಿ ಅಂತೇಳಿ ಡಿ ಜಿಗೆ ಲೆಟರ್ ಬರ್ದಿದ್ದಾರೆ.
ಅದು ಕೊಡಬೇಕಲ್ಲ, ಗವರ್ನರೇ ಕೊಡಬೇಕು. ನಾವು ರಾಜ್ಯ ಸರ್ಕಾರ ಕೊಡೋಕ್ಕೆ ಬರೋದು, ಗವರ್ನರೇ ಕೊಡಬೇಕು. ಗವರ್ನರು ಕೊಟ್ಟರೆ ಅವರು ಪ್ರವೇಶ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಅಲ್ಲಿ ಅವ್ರನ್ನ ತನಿಖೆ ಮಾಡ್ತಾರೆ. ಅದು ರಾಜಭವನಕ್ಕೂ ಲೋಕಾಯುಕ್ತಕ್ಕೂ ಬಿಟ್ಟಿರೋದು, ನಮಗೆ ಮಧ್ಯೆ ಪ್ರವೇಶ ಮಾಡೋಕ್ಕಾಗಲ್ಲ.
ಸರ್, ಕೋಳಿವಾಡ ಅವರ ವಿಚಾರ ಸರ್.